ಇದು ಸರ್, ಇದು 12 volt AC to DC ಅಂತ. ಇದೊಂದು 1000 1300 ರೂಪಾಯಿ ಆಗುತ್ತೆ ಇದು.
ಹಾಂ, ಹೌದು ರೀ.
ಇದೊಂದು ತಗೊಂಡ್ರೆ ನೀವು ಸ್ಪ್ರೇ ಮೋಟ್ರ್ ಆಗಿರಲಿ, ಜೆಟ್ ಹಾಕನ್ಲಿ, ಇನ್ನೊಂದು ಮಾಡಲಿ ಸರ್, ಇದು ಎನಿ ಟೈಮ್ ಚಾರ್ಜ್ ಆಗ್ತಾನೆ ಇರುತ್ತೆ.
ಹಾಂ ಹಾಂ,
10 RPM, 10 RPM ಅಲ್ಲಿ ಇಟ್ಕೊಂಡು ಹೊಡೆದ್ರೆ ಈಗ ಹೆಂಗಂದ್ರೆ ಮಾಮೂಲು ಸರ್ 1 ಲೀಟ್ರ್ 1.25 ಲೀಟ್ರ್.
ಮೇಲೆ
ನೀವು 15 RPM ಅಲ್ಲಿ ಇಟ್ಕೊಂಡು ಸ್ಪೀಡಲ್ಲಿ ಹೊಡೆದ್ರು, ಥರ್ಡ್ ಗೇರ್ ಹಾಕ್ಕೊಂಡು ಹೊಡೆದ್ರೂ ಏನು ತೊಂದರೆ ಇಲ್ಲ ಸರ್.
ಹಾಂ,
1.5 ಲೀಟ್ರ್ ಮ್ಯಾಕ್ಸ್ ಹೋಗುತ್ತೆ ಸರ್ ಇದು.
ಅಂದರೆ ನೀವೇನು ಹೇಳ್ತಾ ಇದ್ದೀರಿ? ಟ್ರಾಲಿದು ಹೆಂಗ್ರಿ ಇದು ಹುಕ್ಕು?
ಸರ್ ಟ್ರಾಲಿ ಸರ್, ಇದು ಟ್ರಾಲಿ ಬಂದ್ಬಿಟ್ಟು ಭಾಳ ಚೆನ್ನಾಗಿ ಹುಕ್ ಬೈಟಿಂಗ್ ಕೊಟ್ಟಿದ್ದಾರೆ ಸರ್.
ಹ್ಞೂ, ಹಾಂ,
ನೀವೇ ಅಬ್ಸರ್ವ್ ಮಾಡ್ಬೋದು, 6 ಈಗ 6 ಹೋಲ್ಸ್ ಇದಾವೆ ಸರ್, 6 ಹೋಲ್ ಅದಾವಲ್ಲ ಸರ್.
ಆರು, ಹಾಂ, ಆರು ಅದಾವ್ರಿ. ಹಾಂ ಹಾಂ.
ಈಗ ನೀವು ಸೆಂಟ್ರಲ್ಲಿ
ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವೀಡಿಯೋದಲ್ಲಾದರೆ Mahindra 265 XP plus Orchard tractor information ಆದರೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇದಾದರೆ ಈ ಗಾಡಿ ಆದರೆ ನನ್ನ ಹತ್ರಕ್ಕೆ ಬಂದ್ಬಿಟ್ಟು ಭಾಳಷ್ಟು ಜನ ಕಾಮೆಂಟ್ನಲ್ಲಿ ಆದರೆ ತಿಳಿಸ್ತಿದ್ದಾರೆ, ಮಿನಿ ಟ್ರಾಕ್ಟರ್ನಲ್ಲಿ ಮಹೇಂದ್ರ ಗಾಡಿನಲ್ಲಿ ನಮಗೆ ತಿಳಿಸ್ಕೊಡಿ ಮೈಲೇಜ್ ಪೂರ್ವವಾಗಿ, ಹಾಗೆ ನಾವು ಟ್ರಾಲಿ ವರ್ಕು ಮತ್ತು ನಿಮಗೆ ಮೈಲೇಜ್ ಅಂತ ಅಂದರೆ ರೂಟೇವೇಟ್ರು ಬಾಂಡ್ಲಿ ಹೊಡ್ಕೊಂಡು ನಾವು ಮನೆ ನಿಲ್ಸ್ಕೊಳ ಅಂತ ಗಾಡಿ ಅಲ್ಲ. ರೂಟೇವೇಟ್ರು ಬಾಂಡ್ಲಿ ಪ್ರತಿಯೊಂದು ಕೆಲಸ ಟ್ರಾಲಿ ವರ್ಕ್ ಕೂಡ. ಇದು ನಾನು ಹೇಳ್ಬೇಕಂದ್ರೆ 10.5 6.5 ಟ್ರೈಲರ್ ಹಾಕಿದ್ರು ಕೂಡ ಇದರಲ್ಲಿ ಲೋಡ್ ಹಾಕ್ಯಂದ್ರೂ ಕೂಡ ಜಕ್ಕೆಂಬರ್ಬೋದು. 33 HP horse power ಗಾಡಿ, 265 XP plus Orchard. ಇದು ಮಿನಿ ಟ್ರಾಕ್ಟ್ರು. ನಿಮಗೆ ಹೇಳ್ಬೇಕಂತ ಅಂದರೆ ಮಹೇಂದ್ರ 265ನಲ್ಲಿ ನಾವು ಸಣ್ಣ ಗಾಡಿ ಆಗತ್ತೆ, ನಾವು ಏನಿದ್ರು ತೋಟಲ್ಲಿ ಹೊಡ್ಕೊಳಕ್ಕೆ ರೂಟೋವೇಟರ್ನ ನೆಕ್ಸ್ಟ್ ಬಾಂಡ್ಲಿ ವರ್ಕ್ ಅಷ್ಟೇ ಅಂತ ನಾವು ಅನ್ಕೊಂತೀವಿ. ಬಟ್ ಇದನ್ನ ಏನಂತ ಅಂದರೆ ಟ್ರಾಲಿ ವರ್ಕ್ ಕೂಡ ಯೂಸ್ ಮಾಡ್ಬೋದು. ಆಲ್ರೌಂಡ್ ಕೆಲಸ, ದೊಡ್ಡ ಟ್ರಾಕ್ಟ್ರ್ ಏನು ಕೆಲಸ ಮಾಡುತ್ತೋ ಮಿನಿ ಟ್ರಾಕ್ಟರ್ನಲ್ಲಿ ಕೂಡ ಆ ಕೆಲಸ ಮಾಡ್ಬೋದು ನಾವು ಅಂತ ಇವು ರೈತರ ಮಾತಲ್ಲೇ ನಾನಾದರೆ ತಿಳ್ಕೊಂಡಿದ್ದೀನಿ. ಈಗ ಅದು ಇದು ಒಂದು ಗಂಟೆಯಿಂದ ನಾನು ಅವ್ರ ಹತ್ರ ಮಾತಾಡೋಕೆ ಹಚ್ಚಿದ್ದೀನಿ. ಹೆಂಗಿದೆ ಏನು ನಮ್ಮ ರೈತರಿಗೆ ನಮ್ಮ ಯೂಟ್ಯೂಬ್ ಚಾನಲ್ನಿಂದ ನಮ್ಮ ರೈತರಿಗೆ ತಿಳಿಸ್ಕೊಡ್ಬೇಕು. ಏನಿದ್ರೂ ಕೂಡ ಅವ್ರು ನಾನು ಹೇಳಿದ್ದು ಒಂದೇ ಮಾತು, ನಿಮಗೆ ಹೆಂಗೆ ಬಂದಿದೆ, ನಿಮಗೆ ಮೈಲೇಜ್ ಹೆಂಗೆ ಬರ್ತಾಯಿದೆ, ನೀವೇನು ಕೆಲಸ ಮಾಡಿದರೆ ಅದನ್ನು ಮಾತ್ರ ನಾವು ವೀಡಿಯೋದಲ್ಲಿ ಮಾತ್ರ ಹೇಳ್ಬಿಡಿ ಸಾಕು. ಯಾಕಂತಂದರೆ ನಾವು ಈಗ ಒಂದು 2 ಲೀಟ್ರ್ ಒಂದು ಗಂಟೆಗೆ 2 ಲೀಟ್ರ್ ಕುಡಿತೈತಿ, ನಾವು 1.5 ಲೀಟ್ರ್ ಹೇಳೋಣ, ತಗೊಳೋರು ತಗೊತಾರೆ, ನಾವು ಹೇಳೋ ಅಂಥದ್ದು ಅದೇನಿಲ್ಲ. ನಮ್ಮ ಏನಿದ್ರು ಕೂಡ ನಮ್ಮ ಚಾನಲ್ನಲ್ಲಿ ಪ್ರತಿ ಒಂದು ವೀಡಿಯೋ ಕೂಡ, ಪ್ರತಿಯೊಂದು ವೀಡಿಯೋ ಅಪ್ಲೋಡ್ ಮಾಡೋ ಪ್ರತಿ ವೀಡಿಯೋ ಕೂಡ ನಾವೇನಿದ್ರು ಕೂಡ ಅದರಲ್ಲಿ ಏನಿದ್ರೆ ಅದನ್ನು ಹೇಳ್ಬಿಡ್ತಾ ಇದೀವಿ. ಅದೇ ರೀತಿಯಲ್ಲಿ ಮೆನ್ಷನ್ ಮಾಡಿಬಿಡ್ರಿ ಅಂತ ನಾನಾದರೆ ಇವ್ರಿಗೆ ಕೂಡ ಹೇಳಿದ್ದೀನಿ, ಇವ್ರು ಕೂಡ ಅದನ್ನೇ ಹೇಳ್ತಿದ್ದಾರೆ. ನಮಗೆ ಏನು ಬಂದಿದ್ದೋ ಅದನ್ನೇ ಹೇಳ್ತೀವಿ, ನೀವು ಹೇಳಂದ್ರೂ ಕೂಡ ಹೇಳಲ್ಲ ಅಂತಲೂ ಕೂಡ ಇವರಾದರೆ ಹೇಳಿದಾರೆ ಫ್ರೆಂಡ್ಸ್. ಇವರಾದರೆ ಕೇಳ್ತೀನಿ ಇವ್ರ ಹೆಸರು, ಇವ್ರ ಊರು. ಸರ್ ಹೇಳಿ ಸರ್, ನಿಮ್ಮ ಹೆಸರು?
ನಂದೀಶ್ ಅಂತ ತೊಗೊಂಡು ಸರ್.
ನಂದೇಶ್. ಊರು ಏನು ರೀ?
ಸರ್, ಎಷ್ಟು ವರ್ಷ ಆಯ್ತು ರೀ ಗಾಡಿ ತಗೊಂಡಿದ್ದು?
ಸರ್, 1.5 ವರ್ಷ ಆಯ್ತು ಸರ್.
1.5 ವರ್ಷ. ಹೇಗಿದೆ ಸರ್ ನಿಮ್ಮ ಟ್ರಾಲಿ ವರ್ಕು, ಹಾಗೆ ರೂಟಾವೇಟರ್ ಬಾಂಡ್ಲಿ ಹೇಗಿದೆ ಸರ್? ಮೈಲೇಜ್ ಹೆಂಗಿದೆ?
ಎಲ್ಲದರಲ್ಲೂ ಭಾಳ ಚೆನ್ನಾಗಿದೆ ಸರ್ ಗಾಡಿ, ಎಲ್ಲ ವರ್ಕಿಂಗು ಸರ್.
ಸರ್, ರೂಟಾವೇಟರ್ ಒಂದು ಗಂಟೆಗೆ ಎಷ್ಟು ಕೊಡ್ತೈತ್ರಿ ಇದು ಮೈಲೇಜ್?
ರೋಟಾವೇಟ್ರಿಗಾದರೆ ಈಗ 2 ಲೀಟ್ರ್ ಹೋಗುತ್ತೆ ಸರ್ ರೋಟಾವೇಟ್ರಿಗೆ.
2 ಲೀಟ್ರ್ ಹೋಗತ್ತೆ ಒಂದು ಗಂಟೆಗೆ.
ಹಾಂ, ಸ್ಲೋ ಮೂಮೆಂಟಲ್ಲ. ಹಾಂ, ಗಂಟೆಗೆ.
ಹಂಗೆ ಮಣ್ಣು ಕೊಚ್ಕೊಂಡು ಕ್ಲೀನಾಗಿ ಆಗ್ತೈತ್ರಿ ರೂಟಾವೇಟರ್?
ಭಾಳ ಭಾಳ ಚೆನ್ನಾಗಿದೆ ಸರ್.
ಸ್ಪೀಡಿಂಗ್ ಹೆಂಗೈತ್ರಿ ಈಗ ಸರ್ ಇದು ಬಾಂಡ್ಲಿ ವರ್ಕ್?
ಹಾಂ, ಸ್ಪೀಡ್ ಐತೆ ಸರ್. ಸರ್, ಸೆಕೆಂಡ್ ಗೇರಲ್ಲೂ ನೀವು ಮೂವ್ ಮಾಡ್ಬೋದು. ಇನ್ ಕೇಸ್ ಈಗ ಫುಲ್ ಹಸಿ ಇದ್ದರೆ ಸೆಕೆಂಡು, ಮೀಡಿಯಮ್ ಹಸಿ ಇತ್ತು ಅಂತ ತರ್ಡ್ ಗೇರಲ್ಲೂ ಮೂವ್ ಮಾಡ್ಕೋಬೋದು ಸರ್.
ಹಾಂ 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 ಥರ್ಡ್ ಗೇರಲ್ಲಿ ಕೂಡ ಸರ್ ಬಾಂಡ್ಲಿ ವರ್ಕ್.
ಹಾಂ, ತರ್ಡ್ ಗೇರಲ್ಲೂ ಮೂವ್ ಮಾಡ್ಕೋಬೋದು. ಇದು 33 HP ಆಗಿರೋದ್ರಿಂದ ಯಾವುದೇ ಥರದ ತೊಂದರೆ ಇಲ್ಲ ಸರ್.
ಹಾಂ ಸರ್, ಬಾಂಡ್ಲಿ ವರ್ಕ್ ರೀ?
ಇದು ಬಾಂಡ್ಲಿ ಹೊಡೆದು ಭಾಳ ಚೆನ್ನಾಗಿದೆ ಸರ್. ಗಂಟೆಗೆ ಏನಿಲ್ಲ ಅಂದ್ರೆ 1-1.5 ಲೀಟ್ರ್ ಹೋಗ್ತೈತೆ ಅಷ್ಟೇ ಸರ್, ಮ್ಯಾಕ್ಸ್ ಟು ಮ್ಯಾಕ್ಸ್.
1 ಲೀಟ್ರಿಂದ 1.5 ಲೀಟ್ರು ಅಂದರೆ minimum ಮೇಲೆ.
ಹಾಂ, ನೀವು 10 RPM 10 RPM ಅಲ್ಲಿ ಹಿಡ್ಕೊಂಡು ಹೊಡೆದ್ರೆ ಈಗ ಹೆಂಗಂದ್ರೆ ಮಾಮೂಲು ಸರ್ 1 ಲೀಟ್ರ್ ಒಂದು ಕಾಲು ಲೀಟ್ರ್. ನೀವು 15 RPM ಅಲ್ಲಿ ಹಿಡ್ಕೊಂಡು ಸ್ಪೀಡಲ್ಲಿ ಹೊಡೆದ್ರು, ತರ್ಡ್ ಗೇರ್ ಹಾಕ್ಕೊಂಡು ಹೊಡೆದ್ರೂ ಏನು ತೊಂದರೆ ಇಲ್ಲ ಸರ್.
ಹಾಂ,
1.5 ಲೀಟ್ರ್ ಮ್ಯಾಕ್ಸ್ ಹೋಗುತ್ತೆ ಸರ್ ಇದು.
ಅಂದರೆ ನೀವೇನು ಹೇಳ್ತಾ ಇದ್ದೀರ ಅಂದರೆ ಮಿನಿಮಮ್ ಮೆಲ್ಲ ಕೊಡ್ಕೊಂತೀನಿ ಅಂದರೆ 1 ಲೀಟ್ರ್ ಹೋಗತ್ತಂತ, 1 ಲೀಟ್ರ್ ಹೋಗತ್ತಷ್ಟೇ ಒಂದು ಗಂಟೆಗೆ ಅಂತ ಹೇಳ್ತಾ ಇದ್ದೀರಾ.
ಹಾಂ, 1 ಲೀಟ್ರ್ ಹೋಗುತ್ತೆ ಸರ್. ಹೌದು ಹೌದು, 10 RPM ಹಿಡ್ಕೊಂಡ್ರೆ ಅಷ್ಟೇ ಸಾಕು ಸರ್.
ಈಗ ರೂಟವೇಟ್ರ್ ಕೂಡ ನಾವು ಮೆಲ್ಲ ಕೊಡ್ಕೊಂತೀನಿ ಅಂದರೆ 1.5 ಲೀಟ್ರಿಂದ 2 ಲೀಟ್ರ್ ಹೋಗತ್ತಂತ ಹುಡುಗಿರು.
ಇಲ್ಲ, ಅದು ಲೋಡ್ ಗೇರಿ ಹಾಕ್ತೀವಲ್ಲ ಸರ್, ಈ ಲೋಡ್ ಗೇರಿ ಹಾಕೋದ್ರಿಂದ ಅದು ಸ್ಲೋ ಮೂಮೆಂಟ್ ಇರೋದ್ರಿಂದ 2 ಲೀಟ್ರ್ ಹೋಗೇ ಹೋಗುತ್ತೆ ಸರ್.
ಅದು ಮಿನಿಮಮ್ 2 ಲೀಟ್ರ್ ಹೋಗುತ್ತೆ, 2 ಲೀಟ್ರು.
ಹಾಂ
ಇದು ಬಾಂಡ್ಲಿಗೆ ಮಾತ್ರ 1 ಲೀಟ್ರಿಂದ 1.5 ಲೀಟ್ರು.
ಹೌದು, 1.5 ಲೀಟ್ರ್ ಹೋಗುತ್ತೆ.
ಸರ್, ಇದು ಟ್ರಾಲಿ ವರ್ಕ್ ಮಾಡಿದ್ದೀರಾ ನೀವು?
ಮಾಡಿದ್ದೀವಿ ಸರ್. ನಾವು ದೊಡ್ಡ ಟ್ರಿಲ್ನ ಹಾಕ್ಕಂತೀವಿ.
ಮಾಡಿದ್ರೆ ಇದು
ಈ ಗೊಬ್ಬರ ಇರೋದಾಗಲಿ ಮಣ್ಣು ಇರೋದಾಗಲಿ ಮಿನಿಮಮ್ ಅಂದ್ರೆ ಈಗ ಅಡಿಕೆ ಮೊನ್ನೆ ಒಂದು 7 ಟನ್, 7ರಿಂದ 7.5 ಟನ್ ಹಾಕೊಂಡು ಹೋದ್ವಿ.
ಹ್ಞೂ ಹಾಂ
ಯಾವುದೇ ಥರದ ಹಾರೋದಾಗಲಿ, ಈಗ ಮುಂದೆ ಫ್ರಂಟ್ ಈಗ ಎದ್ದೇಳೋದಾಗಲಿ, ಮೋಷನ್ ಕಟ್ಟಾದಾಗಲಿ ಯಾವುದೇ ಥರದಿಲ್ಲ ಸರ್.
ಹ್ಞೂ
ಸೇಮ್ ದೊಡ್ಡ ಗಾಡಿ ಏನು ಕೆಪಾಸಿಟಿ ಮೂಮೆಂಟ್ ಆಗುತ್ತೋ ಅದೇ ಥರ ಮೂಮೆಂಟ್ ಆಗುತ್ತೆ ನೋಡಿ ಸರ್.
ಅದೇ ಥರ ಮೂಮೆಂಟ್ ಆಗತ್ತೆ ಫ್ರೆಂಡ್ಸ್. ಇನ್ನೊಂದು ಬೆನಿಫಿಟ್ ಏನಂತ ಅಂದರೆ ಇದು cut axle power steering. ತೋಟದಲ್ಲಿ ನೀವು ಈಸಿಯಲ್ಲಿ ಕಟ್ ಆಗತ್ತೆ ಇದು. ನಿಮಗೆ ಡೈರೆಕ್ಟ್ ಆಕ್ಸಲ್ ಮಾಡಿ ಪವರ್ ಸ್ಟೀರಿಂಗ್ ಕೊಟ್ಟಿದ್ರೆ ಇನ್ನೂ ಡೌಟ್ ಬರ್ಬೋದು. ಇದು ಕಟ್ ಆಕ್ಸಲ್ ಕೊಟ್ಟು ಪವರ್ ಸ್ಟೀರಿಂಗ್ ಕೊಟ್ಟಿದ್ದಾರೆ, ಇನ್ನು ಈಸಿ. ಹಂಗೆ ಸಣ್ಣ ಈಗ 7 ಅಡಿ 7 ಅಡಿ ಭಾಳಷ್ಟು ಜನ ಈ ತೋಟ ಅಡಿಕೆ ತೋಟ ಹೆಂಗಾಗ್ತದ್ರೆ ಅಂದರೆ 7 ಅಡಿ ಹಾಕ್ಯನ ಗಿಡ ಜಾಸ್ತಿ ಹಾಕ್ಯನ, ಮತ್ತೆ ನಾವು 8 9 9 9 ಕಟ್ಟಿ ಮತ್ತೆ ನೋಡಿತಾ ಗಿಡ ಕಟ್ಟೋದಕ್ಕನ ನಾವು 7 ಅಡಿ 7 ಅಡಿ ಹಾಕ್ಸಿ ಗಿಡ ಅದ್ರ ಜೊತೆಗೆ ಫಸಲು ತೆಗಿಯೋಣ ಅಂತ ಭಾಳಷ್ಟು ಜನ ರೈತರು. ನೀವೇನು ಎಲ್ಲ ನಾವು ಕೂಡ ಅದೇ ಥರ ಹಾಕಿದ್ದೀನಿ, ನಾನು ಕೂಡ ತೋಟ ಹಾಕಿದ್ರೆ ಅದೇ ಥರ ಹಾಕಿದ್ದೀನಿ ಅರ್ಧ ಎಕರೆ ತೋಟಲ್ಲಿ ಇದು. ಅದಕ್ಕಾಗಿ ಈ ಕಟ್ಟಾಕ್ಸಲ್ ಹಾಕ್ಸಿರೋದ್ರಿಂದ ನಮಗೇನಾಗತ್ತೆ ಅಂದರೆ ಈಗ 7 ಅಡಿ ಹಾಕಿದ್ರೆ ಈಸಿಯಲ್ಲಿ ಕಟ್ಟಾಗತ್ತೆ ಫ್ರೆಂಡ್ಸ್. ಹಾಗೆ ನಾವು ಸುಲಭವಾಗಿ ಕಟ್ಟಾಗತ್ತೆ. ಆಮೇಲೆ ದೊಡ್ಡ ಗಿಡ ಆದಮೇಲೆ ಕೂಡ ಗಿಡ ದಪ್ಪ ಆದ್ಮೇಲೆ ಕೂಡ ನಮಗೆ ಗಿಡ ಅನ್ನೋದು ಅಟಿಯಲ್ಲ. ಅದು ಆ ಥರ ಆದರೆ ನಾವು ಯೂಸ್ ಮಾಡ್ಬೋದು ಇದನ್ನು. 33 HP horse power ಗಾಡಿ, 33 HP horse power ಗಾಡಿ. ನೀವು ಮಹೇಂದ್ರ ಗಾಡಿಯಲ್ಲಿ ತಗೊತೀನಿ, ಹಾಗೆ ಬೇರೆ ಗಾಡಿಯಲ್ಲಿ ತಗೊತೀನಿ ಅಂತ ಅಂದರೆ ನೀವು ಒಂದು ಪಟ್ಟು ಫಸ್ಟ್ ಮಹೇಂದ್ರ ಚೂಸ್ ಮಾಡ್ಕೊಂಡು ಆಮೇಲೆ ನೆಕ್ಸ್ಟ್ ಅದರ್ ಹೋಗ್ರಿ. ಯಾಕಂತ ಅಂದರೆ ಇದನ್ನು ನೋಡ್ಕೊಂಡು ಇದ್ರ ಬಗ್ಗೆ ತಿಳ್ಕೊಂಡೆ ಆಮೇಲೆ ನೆಕ್ಸ್ಟ್ ಹೋಗಿ ಅಂತ ನಾನು ನನ್ನ ಮಾತಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂತ ಅಂದರೆ ಇವರು ರೈತರು ಯೂಸ್ ಮಾಡಿದೇವು ಅಂತ ನಾವು ಅವ್ರ ಮಾತಲ್ಲಿ ತಿಳ್ಕೊಂಡನಕ್ಕೋಸ್ಕರ ನಾನು ಹೇಳ್ತಾರದು. ಹಾಗೆ ರೀಸೇಲ್ ವ್ಯಾಲ್ಯೂ ಮತ್ತು ನೆಕ್ಸ್ಟ್ ನಾವು 2 ವರ್ಷ 3 ವರ್ಷ ಅಲ್ಲ 4 ವರ್ಷ ಇಲ್ಲ 10 ವರ್ಷ ಹೊಡೆದು ಕೊಡ್ತೀನಿ ಅಂದರೆ ರೀಸೇಲ್ ವ್ಯಾಲ್ಯೂ ಇದ್ದೇ ಇರುತ್ತೆ ಫ್ರೆಂಡ್ಸ್ ನಿಮಗೆ. ಹಾಗೆ ಸ್ನೇಹಿತರೆ, ಇದರಲ್ಲಿ ಬೆನಿಫಿಟ್ ಏನಂತ ಅಂದರೆ ಈ ಗಾಡಿ ಹಾರ್ಸ್ ಪವರ್ ಬಂದ್ಬಿಟ್ಟು 33 HP horse power ಗಾಡಿ.
33 HP horse power engine speed ಬಂದ್ಬಿಟ್ಟು 33 HP. ಇದು ಬ್ಯಾಕ್ ಸೈಡ್ ಬಂದ್ಬಿಟ್ಟು, ಬ್ಯಾಕ್ ಸೈಡ್ ಅಂದರೆ PTO gear ಹತ್ರಕ್ಕೆ ಬಂದ್ಬಿಟ್ಟು ಡ್ರಾಪ್ ಆಗಿದ್ದಾದರೆ 3.4, ಅಂದರೆ 3 HP ಮೇಲೆ 4 ಪಾಯಿಂಟ್ ಅಷ್ಟೇ ಡ್ರಾಪ್ ಆಗಿದೆ. PTO gear ಹತ್ರಕ್ಕೆ ಬಂದ್ಬಿಟ್ಟು ಭಾಳಷ್ಟು ಗಾಡಿಗಳು, ಕೆಲವಷ್ಟು ಗಾಡಿಗಳಾದರೆ 8 HP, ಹಾಗೆ 9 HP, ಹಾಗೆ 7 HP drop ಆಗ್ತವೆ. ಇದು ಬಂದ್ಬಿಟ್ಟು ಇದರಲ್ಲಿ ಟೆಕ್ನಾಲಜಿ ಪ್ರಕಾರ ಈ ಗಾಡಿ ಇಳಿಸಿದ್ದಾದರೆ 33 HP engine speed ಇದ್ದರೆ ಬ್ಯಾಕ್ ಸೈಡ್ ಬಂದ್ಬಿಟ್ಟು 3.4 ಅಷ್ಟೇ, ಅಂದರೆ 3 HP ಮೇಲೆ 4 ಪಾಯಿಂಟ್ ಅಷ್ಟೇ ಡ್ರಾಪ್ ಆಗಿದೆ. ಅಂದರೆ ಇಂಜನ್ ಎಷ್ಟು ಸ್ಪೀಡಾಗಿ ತಿರುಗ್ತದೋ ಅಷ್ಟು ಸ್ಪೀಡು ಕೂಡ ಬ್ಯಾಕ್ ಸೈಡ್ ನಿಮಗೆ ಸಿಗುತ್ತೆ, 3 HP ಅಷ್ಟೇ ಡ್ರಾಪ್ ಆಗುತ್ತೆ. ಹಾಗೆ ಇದರ ಹಿಂದ್ಗಡೆ ಟೆಕ್ನಾಲಜಿ ನೋಡ್ಕೊಂಡ್ರೆ ಇದು ನೋಡಿ ಫ್ರೆಂಡ್ಸ್, ಹಿಂದ್ಗಡೆ ನಾವು ಹೈಡ್ರಲಿಂಕ್ ನೋಡ್ಕೊಂಡ್ರೆ ಎರಡು ಕಡೆನೂ ಕೂಡ ಅಡ್ಜಸ್ಟ್ಮೆಂಟ್ ಇದೆ. ನಿಮಗೆ ನೋಡ್ಕೊಂತ ಇದ್ರೆ ಮಾತ್ರ ಎರಡು ಕಡೆನೂ ಕೂಡ ಅಡ್ಜಸ್ಟ್ಮೆಂಟ್ ಇದೆ. ನಿಮಗೆ ಭಾಳ ಇದು ನೋಡ್ತಾ ಇದ್ದೀರಾ ನೀವು, ದೊಡ್ಡ ಗಾಡಿ ಮಹೇಂದ್ರ ದೊಡ್ಡ ಗಾಡಿ ತಗೊಂಡ್ರು ಕೂಡ ಮಿನಿ ಟ್ರಾಕ್ಟರ್ಗೆ ದೊಡ್ಡ ಗಾಡಿಗೆ ನಾನು ಹೇಳ್ತಾ ಇರೋದಷ್ಟೇ ಗಾಡಿ ಫ್ರೆಂಡ್ಸ್. ನೀವು ದೊಡ್ಡ ಗಾಡಿ ತಗೊಂತೀನಿ ಅಂದರೆ ದೊಡ್ಡ ಗಾಡಿನ ತಗೋಬೋದು ಮಹೇಂದ್ರದಲ್ಲಿ. ಮಿನಿ ಟ್ರಾಕ್ಟರ್ನಲ್ಲಿ ನಾನು ಹೇಳ್ತಾ ಇರೋದೇನಂದರೆ ಎರಡು ಕಡೆನೂ ಕೂಡ ಅಡ್ಜಸ್ಟ್ಮೆಂಟ್ ಇದೆ. ನೀವು ಒಂದು ಕಡೆ ಅಡ್ಜಸ್ಟ್ಮೆಂಟ್ ನೋಡ್ತಿರ್ತೀರ ಭಾಳಷ್ಟು ಗಾಡಿಗಳಿಗೆ, ಇದಾದರೂ ಕೂಡ ಎರಡು ಕಡೆನೂ ಕೂಡ ಅಡ್ಜಸ್ಟ್ಮೆಂಟ್ ಇದೆ. ಹಾಗೆ ಇಲ್ಲಾದರೆ ಇದನ್ನು ಬಂದ್ಬಿಟ್ಟು ಟ್ರಾಲಿ ಟಿಪ್ಪರ್, ಇದು ಟಿಪ್ಪರ್ ಪೈಪ್ ಇದೆ ಫ್ರೆಂಡ್ಸ್. ನಿಮಗೆ ದೊಡ್ಡ ದೊಡ್ಡ ಟ್ರೈಲರ್ ಹಾಕಿದ್ರು ಕೂಡ 10.5 6.5 ಈಸಿಯಲ್ಲಿ ಜಗ್ತತೆ ಅಂತ ಹೇಳ್ತಾವ್ರೆ ಇವರು. ಹಾಗೆ ಇದು ಬಾಂಡ್ಲಿ ತೋರಿಸಿದಾರೆ, ಅಲ್ಲೇ ನಿನ್ನೆನೋ ಮೊನ್ನೆನೋ ಹೊಡೆದಿನ ಅಂತ ಹೇಳ್ತಾರೆ. ಒಂದು ಗಂಟೆಗೆ ಬಂದ್ಬಿಟ್ಟು 1 ಲೀಟ್ರಿಂದ 1.5 ಲೀಟ್ರ್ ಅಷ್ಟೇ ಹೇಳ್ಕಂತದೆ ಅಂತ ಹೇಳ್ತವ್ರೆ. ಇಲ್ಲಿ ನೋಡಿದ್ರೆ ಇದು ನಾನು ಹಾಗೆ ನೆಕ್ಸ್ಟ್ ಬಂದು ಸ್ನೇಹಿತರೆ, ಇಲ್ಲಿ ನಾನು ಹೇಳ್ಕೊಂತ ಹೋಗ್ತಾ ಇದ್ದೀನಿ, ನಾನು ಹೇಳ್ಕೊಂತ ಹೋಗೋದಲ್ಲ, ಇವ್ರ ಮಾತಲ್ಲೇ ತಿಳ್ಕೊಳೋಣ, ರೈತರ ಮಾತಲ್ಲಿ ಇದರಲ್ಲಿ ಬೆನಿಫಿಟ್ ಏನಿದೆ ಅಂತ. ಯಾಕಂತ ಅಂದರೆ ನಮಗೆ ಗೊತ್ತಾಗಲ್ಲ, ನಾವೇನಂತಂದ್ರೆ ಗಾಡಿ ಔಟ್ಲುಕ್ ನೋಡಿರ್ತೀವಿ, ಅವ್ರಾದ್ರೆ 1.5 ವರ್ಷ 2 ವರ್ಷ ಓಡಿಸಿರ್ತಾರೆ, ಅವ್ರ ಮಾತಲ್ಲಾದರೆ ತಿಳ್ಕೊಳೋಣ ಇಲ್ಲಿ ಇನ್ನೂ ಬೆನಿಫಿಟ್ಸ್ ಏನದಾವ ಸರ್ ಹೇಳಿ ಸರ್. ಇದ್ರಾಗ ಇನ್ನೂ ಬೆನಿಫಿಟ್ಸ್ ಏನಾರ ರೈತರಿಗೆ ಇನ್ನೂ ತಿಳಿಸ್ಬೇಕ್ರಿ. ಯಾಕಂತಂದ್ರೆ ನಿಮ್ಮ ಕಡೆಯಿಂದ 4-5 ಜನ ತಗೊಂಡಂಗೆ ಇರ್ಬೇಕು. ನಿಮ್ಮ ಇನ್ಫಾರ್ಮೇಷನ್, ಪ್ರತಿ ಇನ್ಫಾರ್ಮೇಷನ್ ಪ್ರತಿ ಪಾಯಿಂಟು ಕೂಡ ಅವ್ರಿಗೆ ಮೆಚರ್ಡ್ ಆಗಿರ್ತದೆ ರೀ. ಹೇಳಿ ಸರ್.
ಸರ್, ಇದ್ರೊಳಗೆ ಏನಾಗೈತೆ, ಇಲ್ಲಿ 12 ವೋಲ್ಟು ಇದು AC ಇದು.
ಇಲ್ಲಿ ಸರ್ ಫ್ರೆಂಡ್ಸ್ ಇಲ್ಲಿ ಬಂದ್ಬಿಟ್ಟು ಹಾಂ ಹ್ಞೂ
ಹಾಂ, ಫ್ರಂಟ್ ಸೈಜ್ 12 ವೋಲ್ಟ್ AC. ಈ ಕೆಲವೊಂದು ಟ್ರ್ಯಾಕ್ಟ್ರಲ್ಲಿ ಮತ್ತೊಂದರಲ್ಲಿ ಸಿಗಲ್ಲ ಸರ್ ಇದು ಆಪ್ಷನ್. ಇದು 12 ವೋಲ್ಟ್ AC ಕೊಟ್ಟರೆ ನಮಗೆ ರೈತರಿಗೆ ಭಾಳ ಅನುಕೂಲ ಇದು ಸರ್.
ಹಾಂ ಹಾಂ
ಇದು 12 volt AC to DC ಅಂತ ಇದೊಂದು 1000 1300 ರೂಪಾಯಿ ಆಗುತ್ತೆ ಇದು.
ಹಾಂ ಹೌದು ರೀ.
ಇದೊಂದು ತಗೊಂಡ್ರೆ ನೀವು ಸ್ಪ್ರೇ ಮೋಟ್ರ್ ಆಗಿರಲಿ, ಜೆಟ್ ಹಾಕನ್ಲಿ, ಇನ್ನೊಂದು ಮಾಡಲಿ ಸರ್, ಇದು ಎನಿ ಟೈಮ್ ಚಾರ್ಜ್ ಆಗ್ತಾನೆ ಇರುತ್ತೆ.
ಹಾಂ ಹಾಂ
ಬೇಕಾದ್ರೆ ನಾವು ತೋರಿಸು ಅಂತಂದರೆ ಈಗ ನಮ್ಮಲ್ಲಿದೆ, ನಾವು ಸ್ಪ್ರೇ ಮೋಟ್ರ್ ತೋರಿಸ್ತೀವಿ ಸರ್, ಕಂಟಿನ್ಯೂ ರನ್ನಿಂಗ್.
ಹೌದು ರೀ. ಹಾಂ,
ಈಗ ಸರ್ ಮುಂಚೆ ಟೆಕ್ನಾಲಜಿಯಿಂದ ಲೇಬರ್ ಏನಿತ್ತು
ನೀವು 1.5 ವರ್ಷ ಆಯ್ತು ಅಂತಂದ್ರಲ್ಲ ಗಾಡಿ ತಗೊಂಡು, ಆವಾಗಿಂದನೂ ಯೂಸ್ ಮಾಡ್ತಾನೆ ಇದ್ದೀರಾ?
ಮಾಡ್ತಾನೆ ಇದೀವಿ ಸರ್. ಈಗ ಸರ್ ಇದಕ್ಕೆಲ್ಲ ರೌಂಡ್ ಅಪ್ ಹೊಡಿಬೇಕು ಅಂದ್ರೆ ಒಂದು 8ರಿಂದ 10 ಜನ ಲೇಬರ್ ಬೇಕು ಸರ್.
ಹಾಂ,
ಇದು ನಾವೇನು ಮಾಡ್ತೀವಿ ಸರ್, ಇದು ಈ ಅಡ್ಬಾರಿಗೆ ಒಂದು ಡ್ರಮ್ ಕಟ್ಕೊಂಡು ಒಂದು ಸ್ಪ್ರೇ ಮೋಟ್ರ್ ಹಾಕ್ಕೊಂಬಿಟ್ರೆ ಸರ್ ಲೇಬರ್ ಒಬ್ಬನೇ ಸಾಕು ಸರ್.
ಬೇಕು ಸರ್. ಹಾಂ, ಸಾಕು ಸರ್.
ಅವ್ನು ಹಿಡ್ಕೊಂತ ಬರ್ತಾನೆ. ಇದು 20 ನೀವು 8 ತಾಸು ಕಂಟಿನ್ಯೂ ಹೊಡೆದ್ರೆ ಚಾರ್ಜ್ ಹೋಗಲ್ಲ ಸರ್.
ಸರ್ ರೌಂಡ್ ಅಪ್ ಅಂತನಲ್ರಿ, ಈಗ ತೋಟ ಇರ್ತಾವ್ರಿ, ಈಗ ದಾನಿಮ್ಮ ಅವು ತೋಟ ಇರ್ತಾವ್ರಿ, ಅವಕ್ಕೆಲ್ಲವೂ ಕೂಡ ಯೂಸ್ ಆಗತ್ತಂತಾನೆ ನಾವು ಅನ್ಕೋಬೋದು.
ಹಾಂ, ಹೌದು ಹೌದು ಹೌದು. ಔಷಧಿ ಗೀಸ್ದಿ ಎಲ್ಲ ಹೊಡಿಬೋದು ಸರ್, ಎಲ್ಲ ಹೊಡಿಬೋದು. ಇದು AC DC ತಗೊಂಬಿಟ್ರೆ ಒಂದು ನೀವು ಸ್ಪ್ರೇ ಮೋಟ್ರ್ ಹಾಕೊಳ್ರಿ, ಇನ್ನೊಂದು ಹಾಕೊಳ್ರಿ, ನಿಮಗೆ ಒಟ್ಟು ಸರ್ ಚಾರ್ಜಬಲ್ ಅದು.
ಹಾಂ, ಚಾರ್ಜಬಲ್.
ಹಾಂ, ಚಾರ್ಜಬಲ್ ಯಾವ ಟ್ಯಾಕ್ಟ್ರಲ್ಲೂ ನೀವು.
ನಾವು ಏನಿದ್ರು ರೈತರು ತಗೊಳಕಾರೆ ಈ ಕೇಬಲ್ ತಗೊಂಡ್ರೆ ಸಾಕ್ರಿ.
ಹಾಂ, ಹೌದು ಸರ್.
ಇದ್ರ ಎಷ್ಟು ಬೀಳ್ತಾರೆ ಇದು?
ಸರ್, ಇದು 1300 ರೂಪಾಯಿ ಬೀಳುತ್ತೆ ಸರ್ ಇದು.
1300 ರೂಪಾಯಿ.
ಹಾಂ ಸರ್, ಇದು AC DC converter sir ಇದು.
ಹಾಂ, ಎಲ್ಲವಕ್ಕೂ ಕೂಡ ಆಲ್ರೌಂಡ್ ಕೆಲಸ ಮಾಡ್ತೀರಿ.
ಹಾಂ ಸರ್, ಆಲ್ರೌಂಡ್ ಕೆಲಸ ಸರ್.
ಇದೊಂದು ತಗೊಂಡ್ರೆ ಸಾಕ್ರಿ. ಕಂಪ್ನಿ ಕಡೆಯಿಂದ ಅದೊಂದು ಎಲ್ಲ ಮೆನ್ಷನ್ ಕಂಪ್ನಿ ಫಿಟೆಡ್ ರೀ
ಲೈಟಿಂದ ಹಿಡಿದು ಪ್ರತಿಯೊಂದು ಕಂಪ್ನಿ ಫಿಟೆಡ್ ಸರ್ ಅದು. ಕಂಪ್ನಿ ಫಿಟೆಡ್. ಅದೊಂದು ಭಾಳ ಕಂಪ್ನಿಯಿಂದ ಭಾಳ ಅನುಕೂಲ ಮಾಡಿಕೊಟ್ರು ರೈತರಿಗೆ ಈ ಗಾಡೀಲಿ ಮಾತ್ರ.
ಈ ಗಾಡಿ ಮಾತ್ರ. ಸರ್ ಬ್ಯಾಕ್ ಸೈಡ್ ಬಂದ್ಬಿಟ್ಟು ಟ್ರಾಲಿದು ಹೆಂಗ್ರಿ ಇದು ಹುಕ್ಕು?
ಸರ್, ಟ್ರಾಲಿ ಸರ್ ಇದು. ಟ್ರಾಲಿ ಬಂದ್ಬಿಟ್ಟು ಭಾಳ ಚೆನ್ನಾಗಿ ಉಕ್ ಬಿಟ್ಟಿಂಗ್ ಕೊಟ್ಟಿದ್ದಾರೆ ಸರ್.
ಹಾಂ,
ನೀವೇ ಅಬ್ಸರ್ವ್ ಮಾಡ್ಬೋದು. 6 ಈಗ 6 ಹೋಲ್ಸ್ ಇದಾವೆ ಸರ್, 6 ಹೋಲ್ ಅದಾವಲ್ಲ ಸರ್.
ಆರು ಅದಾವ್ರಿ. ಹಾಂ,
ಈಗ ನೀವು ಸೆಂಟ್ರಲ್ಲಿ ಯಾಕಂದ್ರೆ ಸರ್ ತಳಗಿಂದ 3 ಹೋಲಕ್ಕೆ ಕೇಳ್ರಿ.
ಇವಾಗ ನಾನು ಸಣ್ಣ ಟ್ರಾಲಿ ಹಾಕ್ಯಂತೀನಿ. ಇದು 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 ಇದೆ ಅಲ್ಲ, ನಾನು ಸಣ್ಣ ಟ್ರಾಲಿನ ಮಾಡಿಸ್ಕೊಂತೀನಿ.
ಹಾಂ ಸರ್.
ಸಣ್ಣ ಟ್ರಾಕ್ಟ್ರಿಗೆ ಯಾವ ಮಾಡಿಸ್ಬೇಕ್ರಿ ಇದು? ಯಾವ ರೀತಿ ಹಾಕಿಬೇಕು?
ಸರ್, ಸಣ್ಣ ಟ್ಯಾಕ್ಟ್ರ್ ಯಾಕೆಂದ್ರೆ ತಳಗಿಂದ 3 ಹೋಲಕ್ಕೆ ಕೇಳ್ರಿ.
ತೆಳಗಲವು ಅಷ್ಟೇ ರೀ, 3.
ಹಾಂ, ತಳಗಿಂದ 3 ಹೋಲ್ ಹಾಕಿದ್ರೆ ಈ ಗಾಡಿ ಲೆವೆಲಿಗೆ ಬರುತ್ತೆ ಸರ್ ಟ್ರಾಲಿ.
ಹಾಂ,
ಮೇಲಿಂದ 3 ಹೋಲಿ ಹಾಕಿದ್ರೆ ದೊಡ್ಡ ಟ್ರಾಲಿ ಹೈಟ್ ಆಗುತ್ತಲ್ಲ ಸರ್.
ಈಗ 10.5 6.5 ಟ್ರೈಲರ್ ಹಾಕ್ಯಂತೀನಿ, ಆವಾಗ ಮ್ಯಾಗಲವು 6 ಮಾತ್ರ ಹಾಕ್ಯನೋದು ಬೇಕೇ ಇಲ್ಲ ಸರ್.
ಹಾಂ ಸರ್, ಅವಾಗ ಮೇಲಿಂದ 3 ಹೋಲ್ ಸರ್. 6 ಮಕ್ಕದ ಹಾಕೋಣ ಬೇಡ ಬೇಡ ಸರ್.
ನೀವು ಟ್ರಾಲಿ ವರ್ಕ್ ಮಾಡಿದಿನ ಅಂತದಿರಲ್ಲ, ಈಗ ಕರೆಕ್ಟಾಗಿ ಇದು ಟ್ರಾಲಿ ವರ್ಕ್ ಹಾಕಿದ್ರಲ್ಲ, ಈಗ ಅಡಿಕೆ ಕೇನಿ ಮಾಡ್ತಾ ಇದ್ರಲ್ಲ, ಅಡಿಕೆ ಎಷ್ಟು ಹಾಕಿದ್ರಿ ನೀವು?
ಹಾಂ ಸರ್.
ಎಷ್ಟು ಟನ್ ಹಾಕಿದ್ರ?
ಸರ್, ನಾವು ಹೈಯೆಸ್ಟ್ ಒಂದು 6.5 ಟನ್ ಹಾಕಿವಿ ಸರ್ ಗಾಡಿ.
ದೊಡ್ಡ ಟ್ರಾಲಿ 10.5 6.5.
6 1 ದೊಡ್ಡರಲ್ಲೇ ಹಾಕಿವಿ. ಹಾಂ, 10.5 6.5 ದೊಡ್ಡರಲ್ಲೇ ಹಾಕಿವಿ. 6.5 ಟನ್ ಹಾಕಿವಿ. ಯಾವುದೇ ಥರದ್ದು ಮೂಮೆಂಟ್ ಮುಂದೆ ಎದ್ದೇಳೋದಾಗಲಿ, ಮೋಷನ್ ಕಟ್ಟಾಗೋದಾಗಲಿ ಯಾವುದೇ ಥರದ್ದು ಆಗಿಲ್ಲ ಸರ್.
ಫ್ರೀಯಾಗಿ ಹಂಗೆ ಹಾಕೊಂಬಂದ್ಬಿಡ್ತು
ಫ್ರೀ ಮೂಮೆಂಟೆ. ನಮ್ಮ ಮತ್ತೆ ಲೋಡ್ ಗೇರಿಗೆ ಹಾಕಿಲ್ಲ ಸರ್, ಐಗೇರಲ್ಲಿ ಹಾಕಂದೆ ಮೂಮೆಂಟ್ ಮಾಡ್ಕೊಂತ ಹೋಗಿ ನಾವು.
ಐಗೇರಲ್ಲೇ.
ಐಗೇರಲ್ಲೇ ಸೆಕೆಂಡಲ್ಲೇ, ಫಸ್ಟಿಗೂ ಹಾಕಿಲ್ಲ ನಾವು, ಸೆಕೆಂಡಲ್ಲೇ ಮೂವ್ ಮಾಡ್ಕೊಂತ ಹೋಗಿವಿ.
ಸೆಕೆಂಡ್ಗೆ ಹಾಕ್ಯಂದ್ರೆ
ಸೆಕೆಂಡಲ್ಲೇ ಆರಾಮ್ ಮೂವ್ ಮಾಡ್ತಾನೆ ಸರ್.
ಸೆಕೆಂಡ್ನಲ್ಲೇ 6.5 ಟನ್ ಎಳ್ದತ್ರಿ ಗಾಡಿ.
ಏನು ಸ್ವಲ್ಪ ಕೆಸರು ಈಗ ಹಸಿ ಇದ್ದರೆ ಒಂದೇ ಗೆರಿಗೆ ಹಾಕ್ಯಂತೀವಿ ಸರ್.
ಹಾಂ ಸರ್, ಇನ್ನೂ ಬೆನಿಫಿಟ್ ಏನಾರ ಅದಾವ್ರಿ ಈ ಗಾಡಿಗೆ? ಈಗ ಮೈಲೇಜ್ ಪರವಾಗಿ ಹೇಳಿದಿರ, ಈಗ ಫ್ರಂಟ್ ಸೈಡ್ ಹಿಂಗೆ ಅಡಿಕೆ ತೋಟಕ್ಕಾಗಲಿ, ಈಗ ದಾನಿಮ್ಮ ತೋಟಕ್ಕಾಗಲಿ, ಯಾವ ತೋಟಕ್ಕಾಗಲಿ ಔಷಧಿ ಹೊಡ್ಕೊಳಕ್ಕೆ ಲೇಬರ್ ಚಾರ್ಜ್ ಎಲ್ಲ ಕುಡಿಯಂಗೆ ಅದನ್ನ ಆಫರ್ ಬೆನಿಫಿಟ್ ಮಾಡಿದಾರ ಅಂತ ಹೇಳಿದಿರ.
ಹ್ಞೂ, ಹೌದು ಹೌದು
ಹಾಗೆ ಬ್ಯಾಕ್ ಸೈಡ್ ಇದು ಹೇಳಿದಾರ. ಇನ್ನೊಂದು ಏನೋ ಮತ್ತೆ ಏನಾರ ಇವಾಗ ಹೇಳೋ ಅಂತವೆ
ಸರ್. ಇನ್ನೊಂದು ಏನಂದರೆ ಇದು ಸರ್, ಇಲ್ಲಿಂದ ಇಲ್ಲಿ 4 ಅಡಿ ಸರ್ ಬರೋದು.
ಆಗಲ್ಲ.
ಹಾಂ sir, tyre to tyre out side 4 ಅಡಿ.
ಹಾಂ, direct out side 4 ಕಡೆ ಏನು ಹೇಳ್ತದಾರ ಅಂತ ಅಂದ್ರೆ, ಇವ್ರ ಮಾತಲ್ಲಿ ನನಗೆ ಹೇಳಿದ್ದೇನಂತ ಅಂದ್ರೆ, ಬಲರಾಮ್ ಆಗ್ಲಿ, ಕಲ್ಟಿವೇಟರ್ ಆಗ್ಲಿ, ಬಾಂಡ್ಲಿ ಆಗ್ಲಿ, ಪ್ರತಿ ಒಂದು ಕೂಡ ನಾವು ದೊಡ್ಡ ಗಾಡಿ ಹಾಕ್ಯಂದೆ ಹೊಡಿಬೋದು.
ಆಮೇಲೆ ಇದು 11 ನಂಬರ್.
ದೊಡ್ಡ ಗಾಡಿ ಇಂಜನ್ ಮಾರ್ಕೆಂದ್ರು ಕೂಡ ಆ ಐಟಮ್ಸ್ ಅನ್ನೋದು ಬೇರೆ ಚೇಂಜ್ ಮಾಡೋ ಅಂತ ಅವಶ್ಯಕತೆ ಇಲ್ಲ ಅಂತ ಇವ್ರು ಹೇಳ್ತಾ ಇದಾರೆ. ಇವ್ರ ಮಾತಲ್ಲಿ ಕೂಡ ತಿಳ್ಕೊಳೋಣ ಬರ್ರಿ ಸರ್. ಹೇಳಿ ಸರ್, ಬಾಂಡ್ಲಿ ಆಗ್ಲಿ, ಹಾಗೆ ಕಲ್ಟಿವೇಟರ್ ಆಗ್ಲಿ, ಬಲರಾಮ್ ಆಗ್ಲಿ, ನಾವು ದೊಡ್ಡ ಗಾಡಿ ಜೊತೆ ಮಾಡ್ಕೊಂಡಿರ್ತೀವಿ. ಈಗ ಕೆಲವಷ್ಟು ಜನ ಏನ್ ಮಾಡ್ತಾರೆ, ಅದು 42 HP ಗಾಡಿ ಬೇಕಾಗಿಲ್ಲ, ಮಹೇಂದ್ರ 475 ಇರ್ತತೆ, ಆ ತೋಟದಲ್ಲಿ ಅದರಲ್ಲಿ ಕಟ್ಟಾಗಲ್ಲ ಅಂತ ಹೇಳಿ ಕೊಟ್ಟು ನಾವು ಮಹೇಂದ್ರದಲ್ಲಿ 265 XP plus ಅನ್ನ ನಾವು ಅದರಲ್ಲಿ ಎಕ್ಸ್ಚೇಂಜ್ ಮಾಡ್ಕೋಬೇಕು, ನಮಗೆ ಬೇಕು, ಅದು 33 HP ಬರ್ತಂತ ಬಹಳಷ್ಟು ಜನ ಆ ತರ ತಿಳ್ಕೊಂತಾರೆ. ಈಗ ಐಟಮ್ಸ್ ಎಲ್ಲ ಕೂಡ ಅದ್ರ ಜೊತೆ ಹೋಗ್ಬಿಡ್ತಾವ. ಅವು ಏನಿದ್ರು ಇಂಜನ್ ಶೋರೂಮ್ನವ್ರಿಗಾವೆ ಪಾಪ ಅವ್ರು ಎಕ್ಸ್ಚೇಂಜ್ ರೀಸೇಲ್ ವ್ಯಾಲ್ಯೂ ಕೊಡ್ತಾರೆ ಮಹೇಂದ್ರದವ್ರು. ಆದ್ರೆ ನಾವು ಇವೆಲ್ಲ ಕೂಡ ಕಾಲಾಗಿ ಹೋಗ್ತವೆ, ಒಂದ್ 10,000 ಹಾಕ್ಯಂತರ ಗೊತ್ತಿಲ್ಲ, 5,000 ಹಾಕ್ಯಂತರ ಗೊತ್ತಿಲ್ಲ, ಕೊಡ್ಬೇಕು, ಮತ್ತೆ ಅದಕ್ಕೆ ಸಪ್ರೇಟ್ ಮಾಡಿಸ್ಬೇಕು ಅಂತ ಬಹಳಷ್ಟು ಜನ ಯೋಚನೆ ಮಾಡ್ತಾ ಇರ್ತಾರೆ ಪಾಪ.
ಬಹಳಷ್ಟು ಜನ ರೈತರು ಈ ತರ ಕೂಡ ಯೋಚನೆ ಮಾಡೋರು ಅದಾರೆ. ಅದಕ್ಕೋಸ್ಕರ ಏನು ಬೆನಿಫಿಟ್ ಏನಂತ ನಿಮ್ಮ ಮಾತಲ್ಲಿ ತಿಳಿಸಿ. ನೀವು ಹೊಡೆದಿದ್ರಲ್ಲ 1.5 ವರ್ಷ, ಅದರಿಂದ ಏನು ಎಕ್ಸ್ಪೀರಿಯನ್ಸ್ ಆಗಿದ್ರೆ ಇದನ್ನ ತಿಳಿಸಿ.
ಸರ್, ನಾವು ಈ ಟ್ರ್ಯಾಕ್ಟರ್ ತಗೊಂಡಾಗಿಂದ ಯಾವುದೇ ಥರದ್ದು ನಾವು ಇಂಪ್ಲಿಮೆಂಟ್ ಮಾಡಿಸಿಲ್ಲ ಸರ್. ರೋಟಾವೇಟರ್ ಅಂತ ತಂದಿವಿ ಅಷ್ಟು ಬಿಟ್ರೆ ನಮ್ದು ಏನು ದೊಡ್ಡ ದೊಡ್ಡ ಗಾಡಿ ಆಗ್ತಿದ್ವಲ್ಲ, ಅದೇ ಬಾಂಡ್ಲಿ 11 ಸೈಜ್ 11 ಬಾಂಡ್ಲಿ, ಬಲರಾಮು, ಈಗ ಕಲ್ಟಿವೇಟರ್ ಆಗಲಿ, ಪ್ರತಿಯೊಂದು ಮೂರು ಸರ್.
ಅಷ್ಟು. ಕಲ್ಟಿವೇಟ್.
ನಮ್ದು ದೊಡ್ಡ ಗಾಡಿ ಏನು ಎಕ್ವಿಪ್ಮೆಂಟ್ ಆಗ್ತಿದ್ವು ಅದೇ ಎಕ್ವಿಪ್ಮೆಂಟ್ ಹಾಕ್ಯಂದ್ರೆ ನಾನು ಯೂಸ್ ಮಾಡ್ತಾರೆ ಸರ್ ಇದುವರೆಗೂ.
ಇದು ಟ್ರಾಲಿ ಕೂಡ.
ಟ್ರಾಲಿ ಕೂಡ ನಮ್ದು ದೊಡ್ಡ ಟ್ರಾಲಿ ಏನೋ ಸಣ್ಣ ಟ್ರಾಲಿ ನಾನೇನು ಮಾಡ್ಸೋಕೆ ಹೋಗಿಲ್ಲ ಸರ್, ದೊಡ್ಡ ಟ್ರಾಲಿನೇ ಎಳೀತು ಸರ್ ಇದು. ಆರಾಮ್ ಈಸಿ ಟು ನಮ್ಗೆ 8 ಟನ್ 10 ಟನ್ ಅಂತ ಅವ್ರು ಹೇಳ್ತಾರೆ, ನಾವು ಮಿನಿಮಮ್ 8 ಟನ್ ಹಾಕೊಂಡು ಆರಾಮ್ ಕೆಲಸ ಮಾಡ್ಕೋಬೋದು ಸರ್.
ಹೌದಾ?
ದೊಡ್ಡ ಗಾಡಿ ಈ 11 ಸೈಜ್ ಬಾಂಡ್ಲಿ ಹಾಕ್ಯಂದ್ರೆ ಆರ್ತತೆ ಅವೆಲ್ಲ ಸುಳ್ಳು ಸರ್ ಅವು.
ಹೌದು.
ದೊಡ್ಡ ಗಾಡಿ ಎಕ್ವಿಪ್ಮೆಂಟ್ ಹಾಕ್ಯಂದ್ರೆ ಯೂಸ್ ಮಾಡ್ಬೋದು. ಈ ಟ್ರ್ಯಾಕ್ಟರ್ ಒಳಗೆ ಇರೋದೇ ಮೇನ್ ಬೆನಿಫಿಟ್ ಅದು ಸರ್.
ಅದು ಈ ಬಾಣ್ಲಿ, ಈಗ ಕಲ್ಟಿವೇಟರ್, ಈಗ ಬಲರಾಮ್ ಅವೆಲ್ಲ ಕೂಡ ನೀವ್ ಏನಿದ್ರು ಕೂಡ ಚೇಂಜ್ ಮಾಡ್ಕೊಳೋದು ಬೇಡ ಅಂತಾನೆ ಹೇಳ್ತಾ ಇದ್ರಿ ನೀವು.
ಅದು ಹಾಂ ಬೇಡ ಬೇಡ ಸರ್, ಬೇಡ ಬೇಡ. ದೊಡ್ಡ ಗಾಡಿ ಎಕ್ವಿಪ್ಮೆಂಟ್ ಏನೋ ಟ್ರೈಲರ್ ಕೂಡ ನೀವು ಏನು ಎಕ್ವಿಪ್ಮೆಂಟ್ ಏನು ದೊಡ್ಡ ಗಾಡಿ ಯೂಸ್ ಮಾಡ್ತಾರೆ ಅದೇ ಯೂಸ್ ಮಾಡ್ರಿ.
ಅದು ಟ್ರೈಲರ್ ಕೂಡ ಅದು ಏನು ಇಂಜನ್ ಹಳೇದಾತು, ಸ್ವಲ್ಪ ಖರ್ಚು ಜಾಸ್ತಿ ಬರ್ತೈತೆ ಅಂದ್ರೆ ಎಕ್ಸ್ಚೇಂಜ್ ಹಾಕ್ಯಂತೀನಿ ಅಂದ್ರೆ ಎಕ್ಸ್ಚೇಂಜ್ ಹಾಕಿಂದ ಈ ಇಂಜನ್ ತಗೊಳ್ಳಿ, ಇದಕ್ ಮಾತ್ರ ನೀವು ಏನು ಚೇಂಜ್ ಮಾಡ್ಕೊಳೋದು ಬೇಡ ಅಂತ ಹೇಳ್ತಿದ್ರೆ ನೀವು.
ಹಾಂ ಹೌದು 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 ಹಾಂ ಏನೋ ತಗೊಳೋ ಅವಶ್ಯಕತೆ ಇಲ್ಲ ಸರ್, ಬೇಡ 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 ಸರ್.
ಕೇಳಿದ್ರಲ್ಲ ಫ್ರೆಂಡ್ಸ್ ನೀವು.
20 ಲೀಟರ್ ಸರ್ ಇದು ಟ್ಯಾಂಕ್.
ಫ್ಯೂಲ್ ಲೀಟರ್ ಬಂದು.
ಬೇರೆ ಗಾಡಿ ಹೋಲ್ಸ್ಕೊಂಡ್ರೆ ಈಗಾಗಲೆಲ್ಲ 2000 ರೂಪಾಯಿ ತಂದು ಹಾಕು, 20 ಲೀಟ್ರು 10 ಲೀಟ್ರ್ ತಂದು ಹಾಕು ಹೊಡಿ ಸರ್.
ಹಾ ಹಾ ಹಾ
ಇದರಲ್ಲಿ ಒಂದು ಸರಿ ನೀವು 45 ಲೀಟ್ರಿಂದ 49 ಲೀಟ್ರ್ ನೀವು ಫುಲ್ ಮಾಡಿಸ್ಬಿಟ್ರೆ ಸರ್ 2ರಿಂದ 3 ದಿನ ನೀವು ಹೆಂಗಾರು ಯೂಸ್ ಮಾಡಿ ಸರ್.
ಹಾ
ನೀವು ಒಬ್ರಿಗೆ ಡೀಸೆಲ್ ತಂಬ ಅನ್ನೋದು ಬೇಕಿಲ್ಲ, ಇನ್ನೊಬ್ರು ಬೇಕಿಲ್ಲ,
ಸರ್ ನೀವು ಸರ್ ಇದು ಮೈಲೇಜ್ ಪ್ರಕಾರ ನೋಡ್ಕೊಂಡ್ರೆ ಒಂದ್ 10 ದಿವಸ ಹೊಡಿಬೋದ್ರಿ ಇವಾಗ.
ಆರಾಮ್ ಹೊಡಿಬೋದು ಸರ್.
ಯಾಕಂದ್ರೆ ಇವಾಗ ಬೆಳಗ್ಗಿಂದ ಸಾಯಂಕಾಲ ಮಟ್ಟ ಹೊಡಿತೀನಿ ಅಂದ್ರೆ ನೀವ್ ಹೇಳ್ದಂಗ 4 ದಿವಸಕ್ಕೆ 4 ದಿವಸ ಬರ್ತತ್ರಿ ಬೆಳಗ್ಗಿಂದ ಸಾಯಂಕಾಲ ಮಟ್ಟ.
ಹೌದು ಹಾಂ ಸರ್, ಹೌದು ಹಾಂ
ಅದೇ ಒಂದ್ ಡೇನಲ್ಲಿ ಒಂದ್ 5 ಗಂಟೆನ 4 ಗಂಟೆನ ಹೊಡಿತೀನಿ, ಆಮೇಲೆ ನಿಲ್ಲಿಸ್ತೀನಿ ಅಂತ ಅಂದ್ರೆ ಆರಾಮಾಗಿ 10 ದಿವಸದಿಂದ ಮೇಲೆ ಹೊಡಿಬೋದ್ರಿ ನೀವು.
ಹೌದು ಹೌದು. ಇದು ದೊಡ್ಡ ಟ್ಯಾಂಕ್ ಸರ್ ಇದು. ಇದೇ ಈ ಸೆಗ್ಮೆಂಟ್ ಒಳಗೆ ಸಣ್ಣ ಗಾಡಿ ಅಂತಂದು ಏನಂತಾರಲ್ಲ ಸರ್, ಸಣ್ಣ ಗಾಡಿ ಸೆಗ್ಮೆಂಟ್ ಒಳಗೆ ಇಷ್ಟು ಕೆಪಾಸಿಟಿ ಇರೋ ಟ್ಯಾಂಕ್ ಯಾವ ಗಾಡಿಗೂ ಇಲ್ಲ ಸರ್.
ಹಾ ಅದೇ ರೀ.
ಹ್ಞೂ ಸರ್.
ಈ ಮೇನ್ ಬೆನಿಫಿಟ್ ಏನಂತ ಅಂದ್ರೆ ಇದು PTO speed ಇದೆ, ಇಂಜಿನ್ ಸ್ಪೀಡ್ ಇದೆ, ಟ್ರೈಲರ್ ಜಗ್ತತೆ.
PTO speed ಇದೆ, ಇಂಜಿನ್ ಏನು ಸ್ಪೀಡ್ ಐತೋ PTOನು ಸೇಮ್ ಸ್ಪೀಡ್ ಐತೆ ಸರ್.
ಅದು ನಿಮ್ ದೊಡ್ಡ ಗಾಡಿ ತೆಗೆದು ಎಕ್ಸ್ಚೇಂಜ್ ಮಾಡ್ಕೊಂಡ್ರೆ ನೀವು ಎಕ್ಸ್ಚೇಂಜ್ ಮಾಡ್ಕೊಂಡ್ರೆ ಇದು ಸೇಮ್ ನಿಮ್ಗೆ ಅದಕ್ಕೆ ಇದಕ್ಕೂ ಡಿಫ್ರೆನ್ಸ್ ಏನಾರ ಕಾಣ್ತೈತೆ ಸೇಮ್.
ಹಾಂ ಸರ್, ಎಕ್ಸ್ಚೇಂಜ್ ಮಾಡ್ಕೊಂಡ್ರೆ ಸರ್. ಹೌದು ಸರ್, ನಮಗೆ ಏನಂತ ಹಳೆ ಗಾಡಿ ಸ್ವಲ್ಪ ಮೈಕೆ ನೋವು, ಪವರ್ ಸ್ಟೇರಿಂಗ್ ಇರಲಿಲ್ಲ ಅನ್ನೋದು.
ಹಾ
ಈಗೆಲ್ಲ ಸರ್ ಇದು ಈಗ ನಮಗೆ ಟೆಕ್ನಾಲಜಿ ಪ್ರಕಾರ ನಾವೆಲ್ಲ ನೋಡ್ಕೊಂಡು ಮಾಡಿ ತಗೊಂಡ್ರಿಲ್ಲ ಈಗ ಸರ್.
ಹಾ
ನಮಗೆ ಒಂದು ಅದೇ ಹೇಳಿದ್ನಲ್ಲ ನಿಮಗೆ AC to DC ನಮಗೆ ಸರ್ ನಮ್ಮ ಸ್ಪ್ರೇ ಮೋಟ್ರಿಂದ ಹಿಡಿದು ನಮಗೊಂದು ಏನು ತಿಂಗಳಿಗೆ ಒಂದು 8 ಲೇಬರ್ ಅದರಲ್ಲಿ ಉಳಿತೈತೆ.
ಹಾ ಹಾ
ಇನ್ನು ಒಬ್ರು ಕರ್ಕೊಂಬಿಟ್ರೆ ಸಾಕು ಸರ್, ಒಂದ್ ದಿನ ಕಬ್ಬಬ್ಬ ಅಂದ್ರೆ 8 ಎಕರೆ ಹೊಡ್ಕೊಂಡ್ ಬಂದ್ಬಿಡ್ಬೋದು ಸರ್ ಆರಾಮ್.
ಅದು ಮತ್ತೆ ತೋಟಲ್ಲಿ ಏನು ಗಿಡ ಅವು ಮುರಿಯೋದೇನಿರಲ್ಲ ಹಾ
ಮುರಿಯೋದಿಲ್ಲ ಏನಿಲ್ಲ ಸರ್. ಒಬ್ರು ಹಿಂದೆ ನಾವು ಹಿಂಗ ಪಟ್ಟಿ ಹಾಕ್ಯಂತೀವಿ, ಕುತ್ಕೊಂಡ್ ಹಿಂಗ್ ಸ್ಪ್ರೇ ಹಿಂಗ್ ಅನ್ಕಂತ ಹೋಗ್ಬಿಟ್ರೆ ಸಾಕು ಸರ್.
ಹಾ
ಗಿಡ ಕುಡಿಬೇಕಾ ನಿಂತ್ಕೊಂಡ್ ಹಿಂಗ್ ಹೊಡೆದ್ಬಿಟ್ರೆ ಸಾಕು ಸರ್.
ಅದೇ ಬಾಂಡ್ಲಿ ಹೊಡಿಯಕಾರೆ ಅದಕ್ಕೂ ಕಟಿಂಗ್ ನಲ್ಲಿ ಗಿಡ ಅಟ್ಟಿತಾವ ಅನ್ನೋದು ಏನಿರಲ್ಲ,
ಹಾ ಏನು ಟೆಲ್ಸ ವಿತ್ ಎಕ್ವಿಪ್ಮೆಂಟ್ ನೀವು 7x7 ಆರಾಮ್ ತಿರುಗ್ತದೆ ವಿತ್ ಎಕ್ವಿಪ್ಮೆಂಟ್.
ಆರಾಮ್ ತಿರುಗ್ತದೆ. ಕೇಳಿದ್ರಲ್ಲ ಫ್ರೆಂಡ್ಸ್, ನಿಮ್ಗೆ ಡೌಟ್ ಇರ್ಬೋದು 265 Mahindra 265 XP plus ಇದೆ ಅಲ್ವಾ, 265 ಮತ್ತೆ ಇದನ್ನು ಮಿನಿ ಟ್ರಾಕ್ಟರ್ ಬಂದಲ್ವಾ, ಅದು ಇದು ಸೇಮ್ ಅಲ್ಲ ಅಂತ.
ಇದು ತೋಟಗಾರಿಕೆ. ಇದು ಏನಂತ ಅಂದ್ರೆ ಅಡಿಕೆ ತೋಟದಲ್ಲಿ, ದಾನಿಮ್ಮ ತೋಟದಲ್ಲಿ, ಎಲ್ಲ ತೋಟದಲ್ಲಿ ಆಲ್ರೌಂಡ್ ಕೆಲಸ ಮಾಡ್ಕೊಳಕ್ಕೆ. R265 ಅಂದ್ರೆ, Mahindra 265 ಅಂದ್ರೆ ಅದು ರೋಡ್ ವರ್ಕ್ಗೆ, ಹಾಗೆ ಮಣ್ಣಲ್ಲಿ ಕೆಸರಾಗೆ ರೊಲ್ಲೆ ಮಾಡ್ತೀನಿ ನಾಟಿ ಹಚ್ಚಕರೆ, ಅದಕ್ಕೂ ಅಂದ್ರೆ ಅದು ಬೆನಿಫಿಟ್. ಇದು ಅಂತ ಅಂದ್ರೆ ಇದು ತೋಟಗಾರಿಕೆ ಆಲ್ರೌಂಡ್ ಕೆಲಸ. ತೋಟದವ್ರು ಏನಿದಾರೋ ಪ್ರತಿ ಒಬ್ಬರಿಗೂ ಕೂಡ. ಹಾಗೆ ಮಿನಿ ಟ್ರಾಕ್ಟರ್ ಏನೇ ತಗೊಂತೀನಿ ಅಂದ್ರು ಪ್ರತಿ ಒಬ್ಬರಿಗೂ ಮಿನಿ ಟ್ರಾಕ್ಟರ್ನಲ್ಲಿ ಆಲ್ರೌಂಡ್ ಕೆಲಸ, ದೊಡ್ಡ ಟ್ರಾಕ್ಟರ್ನಲ್ಲಿ ಆಲ್ರೌಂಡ್ ಕೆಲಸ. ಅದು ಅದು ರಸ್ತೆಯಲ್ಲಿ ಎಲ್ಲ ಕಡೆನೂ ಕೂಡ ಯೂಸ್ ಮಾಡ್ಬೋದು. ಇದು ಏನಂತ ಅಂದ್ರೆ ಅದಕ್ಕೂ ಇದಕ್ಕೂ 1.5 ಅಡಿ ಉದ್ದ, ಒಂದಡಿನ ಅಗಲ ಉದ್ದ ಕಡಿಮೆ ಆಗತ್ತೆ ಇದು. ಅದಕ್ಕೋಸ್ಕರ ಇದು ತೋಟಗಾರಿಕೆ ಕೆಲಸ ಏನಿದ್ರು ಕೂಡ ಪ್ರತಿಯೊಂದು ಕೂಡ ಉಪಯೋಗ ಆಗುತ್ತೆ. ಅದು ರೋಡಲ್ಲಿ ವರ್ಕ್ ಮಾಡ್ಕೊಳಕಾದ್ರೆ ಯೂಸ್ ಆಗುತ್ತೆ. ಅದು 35 HP ಬರುತ್ತೆ, ಇದು 33 HP ಬರುತ್ತೆ. ಇದು ಕೆಪಾಸಿಟಿ ಚೆನ್ನಾಗಿದೆ ಅಂತ ರೈತರ ಪರವಾಗಿ ಆದ್ರೆ ಹೇಳ್ತಾ ಇದಾರೆ ಇವರು. ಏನಂದ್ರು ನಿಮ್ಗೆ ಡೌಟ್ಸ್ ಇದ್ರೆ ಶೋರೂಮ್ ಹೋಗಿ ತಿಳ್ಕೊಳ್ಳಿ. ಇನ್ನೊಂದು ಮಾತು, ಮಹೇಂದ್ರ ಶೋರೂಮ್. ಗೇರ್ ಬಂದ್ಬಿಟ್ಟು ನಾಲ್ಕು ಗೇರು, ಒಂದು, ಎರಡು, ಮೂರು, ನಾಲ್ಕು, ರಿವರ್ಸ್ ಒಂದು, ಐದು ಗೇರು. ಅಂದರೆ ಇದು ಲೋಡ್ ಗೇರು, ಹೈ ಗೇರ್ ಹಾಕಿ ಅಂದರೆ ಎಂಟು ಎಂಟು ಗೇರ್ ಆಗ್ತದೆ. ಹಾಗೆ ಎಂಟು ಗೇರು, ರಿವರ್ಸ್ ಎರಡು ಗೇರ್ ಬಂದ್ಬಿಟ್ಟು. ಹಾಗೆ ಕ್ಲಚ್ ಆ್ಯಂಡ್ ಬ್ರೇಕ್ಸ್ ನೋಡ್ಕೊಂಡ್ರೆ ಫ್ರೆಂಡ್ಸ್, ಇಲ್ಲಿ clutch and brakes same mini tractor ನಾವು ಯಾವ ಥರ ಹೊಡಿತೀವೋ ಆ ಥರನೇ ಹೊಡಿಬೋದು. ನೆಕ್ಸ್ಟ್ ದೊಡ್ಡ ಟ್ಯಾಕ್ಟ್ರಿ. ಇದು ಹೆಂಗಂದ್ರೆ ನಾ ಈಗ ತಗೊಳೋದು ಮಿನಿ ಟ್ಯಾಕ್ಟ್ರೆ, ಅದೇ ದೊಡ್ಡ ಟ್ರಾಕ್ಟರ್ ಕೆಲಸ ಅಂತಲೇ ಹೇಳ್ಬೋದು. ಸೈಲೆನ್ಸರ್ ಬಂದ್ಬಿಟ್ಟು ಸೈಡು. ನಾವು ನೆಟ್ಟಿಗೆ ನಿಲ್ಸ್ಕೊಂತೀವಿ ಅಂದ್ರೆ ನೆಟ್ ನಿಲ್ಲಿಸ್ಬೋದು, ಸೈಡಿಗೆ ನಿಲ್ಸ್ಕೊಂತೀವಿ ಅಂದ್ರೆ ಸೈಡಿಗೆ ನಿಲ್ಲಿಸ್ಬೋದು. ಯಾಕಂತಂದ್ರೆ ನಾವು ತೋಟದಾಗ ಹೊಡಿಯೋಕಾರೆ ಹೊಗೆ ನಮಗೆ ಸ್ವಲ್ಪ ಮುಖಕ್ಕೆ ಬರ್ತತೆ ಅಂತ ಅಂದರೆ ಸೈಡಿಗೆ ಕಂಪ್ನಿನೂ ಕೊಡೋದಾದರೆ ನಾವು ಕಂಪ್ನಿಯಿಂದ ರಿಲೀಸ್ ಆಗೋದಾದರೆ ಸೈಡಿಗೆ ಇದ್ದಿರ್ತತೆ. ನಾವು ಬೇಕಾದರೆ ನೆಟ್ಗೆ ಸ್ಟ್ರೈಟ್ ಮಾಡ್ಕೋಬೋದು. ಬ್ಯಾಟ್ರಿ ಬಂದ್ಬಿಟ್ಟು ಸೈಡಿಗೆ, ಪವರ್ ಸ್ಟೀರಿಂಗ್, ಆಯಿಲ್ ಬ್ರೇಕ್. ಮಡ್ಗಾರ್ಡ್ ಬಂದ್ಬಿಟ್ಟು ಸಣ್ಣದಾಗ ಕೊಡ್ತಾರೆ ಫ್ರೆಂಡ್ಸ್. ಯಾಕಂತ ಅಂದರೆ ನಾವು ಇದು ಹೈಡ್ರಲಿಂಕ್ ಇಲ್ಲಿರ್ತವೆ. ಹೈಡ್ರಲಿಂಕ್ ಕೂಡ ಸೀಟ್ ಹಿಂದ್ಗಡೆ ಇಲ್ಲೇನು ಕೊಟ್ಟಿದ್ರೆ ಮಾತ್ರ ನಮ್ಗೆ ಕೈ ನೋತಂತ ಅನ್ಕೋಬೋದು. ಇಲ್ಲೇನಿಲ್ಲ, ಇಲ್ಲೇ ಕೊಡ್ತಾರೆ. ನಾವು ಬ್ರೇಕ್ಸ್ ಪಕ್ಕ ಎಕ್ಸೈಡ್ ಇರುತ್ತೆ, ಇಲ್ಲೇ ಇರುತ್ತೆ. ನೀವು ಯಾವ ಥರ ಆದರೂ ಹೊಡಿಬೋದು. ಹೆಂಗಂದ್ರೆ ಈಗ ಸಣ್ಣ ಗಾಡಿದಲ್ಲಿ ಏಳು ಏಳು ಹಾಕ್ಯಂದು ಅಡಿಕೆ ತೋಟದಲ್ಲಿ ಈಸಿಯಲ್ಲಿ ತಿರ್ಸ್ಬೋದು. Cut axle, power steering, oil brake. ಹಾಗೆ ಮೈಲೇಜ್ ಪೂರ್ವವಾಗಿ ನೋಡ್ಕೊಂಡ್ರೆ ಮೈಲೇಜ್ ಚೆನ್ನಾಗಿದೆ. ಹಾಗೆ ನೋಡಿ ಫ್ರೆಂಡ್ಸ್, ಇಲ್ಲಿ ಮೇನ್ ಬೆನಿಫಿಟ್ ಏನಂತ ಅಂದರೆ 33 HP horse power ಗಾಡಿ, 33 HP horse power ಗಾಡಿ. ಹಿಂದ್ಗಡೆ PTO speed ಬಂದ್ಬಿಟ್ಟು 29.6, ಅಂದರೆ 3.4 ಅಷ್ಟೇ ಬ್ರೇಕ್ ಆಗಿದೆ ಬ್ಯಾಕ್ ಸೈಡ್ ಬರತ್ತಷ್ಟಿಗೆ. ನೀವು ತಗೊಂತೀನಿ ಅಂದರೆ, Mahindra 265 Orchard ತಗೊಂತೀನಿ ಅಂದರೆ ಇದನ್ನ ನೋಡಿ. ಬೇರೆ ಅಥವಾ ಬೇರೆ ಮಿನಿ ಟ್ರಾಕ್ಟರ್ ತಗೊಂತೀನಿ ಅಂದರೆ ಈ ಗಾಡಿ ಹತ್ರ ಹೋಗಿ ಈ ಗಾಡಿ ರೆಸ್ಪಾನ್ಸ್ ನೋಡ್ಕೊಂಡು ತಗೊಳ್ಳಿ. ಆಫರ್ ಕೂಡ ಚೆನ್ನಾಗಿದೆ. ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು 5,80,000 ಹೇಳ್ತಾರೆ. ಆಫರ್ ಏನಿಲ್ಲ ಈ ಗಾಡಿಗೆ, ಡೈರೆಕ್ಟ್ ಗಾಡಿ 5,80,000 ಈ ಗಾಡಿ ಬಂದ್ಬಿಟ್ಟು.
2 ವರ್ಷ ವಾರಂಟಿ ಇದೆ, ಸರ್ವಿಸಿಂಗ್ ಕೂಡ 2 ವರ್ಷ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಈ ಗಾಡಿ ಬಂದ್ಬಿಟ್ಟೆ 2 ವರ್ಷ ಬಂದಿದೆ. ಹಾಗೆ ಈ ಕೈಯಾಗ ಆಕ್ಸಿಲೇಟರ್ ಕೂಡ ಇದೆ ಫ್ರೆಂಡ್ಸ್. ಎಲ್ಲ ದೊಡ್ಡ ಗಾಡಿ ನಾನು ಹತ್ತು ಕೂತ್ಕೊಂಡ್ರೆ ಇದು ಸೇಮ್ ದೊಡ್ಡ ಗಾಡಿ ಏನು ಮ್ಯಾನುಫ್ಯಾಕ್ಚರ್ ಇರ್ತದೆ, ದೊಡ್ಡ ಗಾಡಿ ಎಲ್ಲ ಕೂಡ ಆ ಥರನೇ ಇದೆ. ಆದರೆ ಬಟ್ ಕೆಲಸ ಪೂರ್ವವಾಗಿ ದೊಡ್ಡ ಗಾಡಿ ಥರನೇ 33 HP. ಹಾಗೆ ನಾವು ರೆಸ್ಪಾನ್ಸ್ ಥರ ನೋಡ್ಕೊಂಡ್ರೆ ಈಗ ಸಣ್ಣ ಗಿಡದಲ್ಲಿ ಹೊಡಿತೀನಿ ಅಂದ್ರೆ, ಬಾಡಿಗೆ ಬಾಡಿಗೆ ಹೊಡ್ಕೊಂತೀನಿ ಅಂದ್ರೆ, ಸಣ್ಣ ಗಿಡದಲ್ಲಿ ಹೊಡಿತೀನಿ ಅಂದ್ರೆ ಸಣ್ಣ ಗಾಡಿ ಆಗುತ್ತೆ. ಹಾಗೆ ದೊಡ್ಡ ಗಾಡಿ ಹತ್ತೀನಿ ಅಂದ್ರೆ, ಟ್ರೈಲರ್ ಹಿಂದ್ಗಡೆ 6.5 6.5 ಹಾಕ್ತೀನಿ ಅಂದ್ರೆ ದೊಡ್ಡ ಗಾಡಿ ಆಗತ್ತಿದು. ಯೋಚನೆ ಮಾಡ್ಕೊಳ್ಳಿ ತಗೊಳಕ್ಕರೆ ನೀವು. ನಾವು ರೈತರಿಗೆ, ನಮ್ಮ ಪೂರ್ವವಾಗಿ ರೈತರಿಗೆ ಬೆನಿಫಿಟ್ ಆಗ ಅಂತಕ್ಕೋಸ್ಕರ ನಾನು ಹುಡುಕಾಡ್ಕೊಂಬಂದು ಶೋರೂಮ್ನವ್ರ ಕಡೆ, ಶೋರೂಮ್ನವರು ಎಲ್ಲಿ ಸೇಲ್ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡು, ಅವರು ತಗೊಂಡು ಒಂದು ತಿಂಗಳ 2 ತಿಂಗಳ ಆಗಿದೆ ಅಂತ ಅಂದರೆ ನಾನು ವೀಡಿಯೋ ಮಾಡಲ್ಲ, ವೀಡಿಯೋ ಮಾಡಲ್ಲ ಅಂತ ಅವ್ರ ಫೋನಲ್ಲಿ ರೈತನ ಕಾಂಟ್ಯಾಕ್ಟ್ ಆಗಿ ಒಂದು ತಿಂಗಳಾಗಿದೆ, 3 ತಿಂಗಳಾಗಿದೆ, 4 ತಿಂಗಳಾಗಿದೆ ಅಂತ ಅಂದರು ನಾನು ವೀಡಿಯೋ ಅವರು ರೆಸ್ಪಾನ್ಸ್ ನನಗೆ ಅವ್ರದ್ದು ಏನಿದ್ರು ಒಂದು ವರ್ಷ, ಒಂದು ವರ್ಷ ಮೇಲೆ ಆದರೆ ಅಂತ ನಾನು ಹುಡುಕಾಡಿ ಹುಡುಕಾಡಿ ನೋಡಿದರೆ ಇಲ್ಲಿ ಒಬ್ಬ ರೈತರು ಸಿಕ್ಕಿದ್ದಾರೆ. ಅವರು ಕಡೆಯಿಂದ ಏನು ಹೇಳ್ತಿದಾರೆ ಅಂದರೆ, ಅವ್ರ ಮಾತಲ್ಲಿ ಈಗ ಒಂದು ವರ್ಷ ಮೇಲೆ ಹೊಡೆದ್ರೆ ಅಂದರೆ ಈ ಸರ್ವಿಸಿಂಗ್ ಹೆಂಗಿದೆ, ಹಾಗೆ ಮೈಲೇಜ್ ಹೆಂಗಿದೆ ಅಂತ ಅವ್ರ ಮಾತಲ್ಲಾದರೆ ತಿಳಿಸ್ಕೊಡೋ ಕೊಡೋಕೆ ಆಗತ್ತಂತಕ್ಕೋಸ್ಕರ ಅವ್ರು ಹುಡುಕಾಡ್ಕೊಂಡ್ ಬಂದಿದೆ ಫ್ರೆಂಡ್ಸ್. ಇಲ್ಲಾದರೆ ರೆಸ್ಪಾನ್ಸ್ ಚೆನ್ನಾಗಿದೆ ಅಂತಲೂ ಹೇಳ್ತವ್ರೆ ಅವ್ರ ಮಾತಲ್ಲಿ, ನೀವು ಕೇಳಿದ್ದೀರ. ಇನ್ನೊಂದು ಪಟ್ಟು ನಾನು ಹೇಳ್ತಾ ಇರೋದೇನೆಂದ್ರೆ, ಲಾಸ್ಟ್ ಮಾತು ನಮ್ಮ ಮಾತಲ್ಲಿ ಏನು ಹೇಳ್ತಾ ಇರೋದಂದರೆ, ಇದನ್ನು ತಗೋಬೇಕು. ಬೇರೆ ಬೇರೆ ಟ್ರಾಕ್ಟ್ರಿಗೆ ಬೇರೆ ಯಾವ ತಗೊಂಡ್ರು ಕೂಡ, ಯಾವುದೇ ತಗೊಳೋಕರೆ ನೋಡಿದ್ರು ಮಾತ್ರ ಯೋಚನೆ ಮಾಡ್ಕೊಂಡು Mahindra 265 Orchard tractor ಹತ್ರಕ್ಕೆ ಬಂದು ಹೋಗಿ, ಒಂದು ಪಟ್ಟು ಬಂದು ಹೋಗಿ ನಂತರ ಬೇರೆ ಯಾವಾದರೂ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ನೀವು ಯಾವ್ದು ತಗೊಂಡ್ರು ಪರವಾಗಿಲ್ಲ ಫ್ರೆಂಡ್ಸ್, ಗಾಡಿ ಚೆನ್ನಾಗಿರ್ತದೆ, ಯಾವ ಗಾಡಿ ತಗೊಂಡ್ರು ಪರವಾಗಿಲ್ಲ. ಆದರೆ ಬಟ್ ಈ ಗಾಡಿ ಹತ್ರ ಬಂದು ಹೋಗಿ, ಒಂದು ಸತಿ ಬಂದು ಹೋಗಿದ್ರೆ ನಿಮ್ಗೆ ಈ ಗಾಡಿ ವಾರಂಟಿ ಹೆಂಗಿದೆ, ಹಾರ್ಸ್ ಪವರ್ ಹೆಂಗಿದೆ, ಪವರ್ ಸ್ಟೀರಿಂಗ್ ಹೆಂಗಿದೆ, ನಾರ್ಮಲ್ ಇದು ಆಯಿಲ್ ಬ್ರೇಕ್ ಹೆಂಗಿದೆ, PTO gear ಹೆಂಗಿದೆ, ಬ್ಯಾಕ್ ಸೈಡ್ ಅಡ್ಜಸ್ಟ್ಮೆಂಟ್ ಹೆಂಗಿದೆ, ಇಂಜನ್ ಕೆಪಾಸಿಟಿ ಹೆಂಗಿದೆ, PTO capacity ಹೆಂಗಿದೆ, ಪವರ್ ಸ್ಟೀರಿಂಗ್ ಹೆಂಗಿದೆ, ಕಟ್ ಆಕ್ಸಲ್ ಹೆಂಗಿದೆ, ಹಾಗೆ ಮಿನಿ ಟ್ರಾಕ್ಟರ್ ಕಡೆಯಿಂದ ದೊಡ್ಡ ಟ್ರಾಕ್ಟರ್ ಕೆಲಸನೂ ಮಾಡ್ತದಂತ ರೆಸ್ಪಾನ್ಸ್ ನೋಡ್ಕೊಂಡು ತಗೊಳ್ಳಿ. ಹಾಗೆ ಇಲ್ಲಾದರೆ ರೈತರ ಮಾತಲ್ಲಿ ನೀವು ಕೇಳಿದಿರ. ಹಾಗೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.